ಸೊ ಈಗ ಈ ಪ್ರಾಣಿಗಳೇನಾದ್ರೂ ಶಾಲೆಗೆ ಹೋದ್ರೆ, ಅಲ್ಲಿ ಪ್ರಾಣಿಗಳಿಗೆ ಜಂಗಲ್ ಸ್ಕೂಲ್ ಇದ್ರೆ, ಅಲ್ಲಿ ಮಕ್ ಪ್ರಾಣಿಗಳಿಗೆ ಮಗ್ಗಿ ಕಲ್ಸಿದ್ರೆ ಹೇಗಿರುತ್ತೆ ಅಂತ. ನಂಗಲ್ಲ, ಬೌ ಒನ್ಸ ಬೌ, ಬೌ ಟೂ ಝ ಬೌ ಬೌ.
Bow ones a bow, bow twos a two, bow threes a bow bow bow, bow fours a bow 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 bow, bow fives a bow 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 bow, bow six a bow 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 bow, bow sevens a bow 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 bow, bow eights a bow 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 bow.
ಐದ್ರ ಮೇಲೆ ಹೋತೆ ಇಲ್ಲ ಅವಳ. ಓಕೆ, ಯಾವ್ದು ಹೇಳಿದ್ದು? ಬೆಕ್ಕು. ಮಿಯಾವ್. ನಗಡುದಲ್ಲ, ಹೇಳ್ಬೇಕೀಗ. ಮಿಯಾವ್ ಅಲ್ಲಿ ಮಿಯಾವ್.
Meow only meow, meow two za meow meow, meow three za meow meow meow, meow four za meow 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 meow, meow five za meow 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 meow, meow six za meow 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 meow, meow seven za meow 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 eight za meow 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 seven meow nine za meow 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 ten za meow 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 meow.
ಮ್ಯೂಕೋದ್ ಬೆಕ್ಕೆಲ್ಲ ಬಂತ್ ಕಣೀಗ ಹೊರಗೆ. ಮಿಯಾವ್ ಮಿಯಾವ್. ಓಕೆ, ಯಾವ್ದು? ದನ. ಹೆಂಗೆ ಕೂಗುತ್ತಾ ದನ? ಅಂಬಾ ಹೊಸ ಅಂಬ. ಓಕೆ,
ಅಂಬ ಅಮ್
ಅಮ್ಮ ಅಲ್ಲ, ಅಂಬ. ಒಂಜ ಅಂಬ.
ಅಂಬ ಒಂಜ ಅಂಬ, ಅಂಬ ಟೂಸ ಅಂಬ ಅಂಬ, ಅಂಬ ತ್ರೀಸ ಅಂಬ ಅಂಬ ಅಂಬ, ಅಂಬ ಫೋರ್ಸ ಅಂಬ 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 ಅಂಬ, ಅಂಬ ಫೈಸ ಅಂಬ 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 ಅಂಬ, ಅಂಬ ಸಿಕ್ಸ್ ಅಂಬ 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 ಅಂಬ, ಅಂಬ ಸೆವೆನ್ಸ ಅಂಬ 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 ಅಂಬ, ಅಂಬ ಏಟ್ಸ ಅಂಬ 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 ಅಂಬ, ಅಂಬ ನೈನ್ಸ ಅಂಬ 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 ಅಂಬ, ಅಂಬ ಟೆನ್ಸ ಅಂಬ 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 ಅಂಬ.
ವೆರಿ ಗುಡ್. ಬನ್ನಿ. ಮೇ ಒಂಜ ಮೇ.
ಮ್ಯಾ.
ಕುರಿ ನಗಾಡ್ತದ? ಇಲ್ಲ ಅಲ್ಲ. ಮೇ ಒಂಜ ಮೇ. ಕಮಾನ್ ಕಮಾನ್. ಮೇ ಒಂಜ ಮೇ.
Meh ones a meh, meh twos a meh meh, meh threes a meh meh meh, meh fours a meh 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 meh, Meh five za meh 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 meh. Meh six meh six za meh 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 meh. Meh seven za meh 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 meh. Meh seven za.
ತುಂಬಾ ಚೆನ್ನಾಗಿ ನಗಾಡ್ತೇನೆ ನೀನು. ಅಂಡ್ ಅವ್ರನ್ನ ಕೂಡ ನಗಾಡಿಸಿದಿ. ಜೋರಾದ ಚಪ್ಪಾಳೆ ಬರ್ಲಿ. ಮಕ್ಕಳು ಹೇಗೆ ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ, ಏನ್ ಹೇಳಿದ್ರು ಅನ್ನೋದು ಕೂಡ ಮುಖ್ಯ ಅಲ್ಲ. ಇಷ್ಟು ರಾತ್ರಿಗೆ ಈ ವೇದಿಕೆಯ ಮೇಲೆ ಬಂದು ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಮಾತಾಡೋ ಧೈರ್ಯ ತೋರಿಸಿದ್ರಲ್ಲ, ಅದು ತುಂಬಾ ಮುಖ್ಯ. ಜೋರಾದ ಚಪ್ಪಾಳೆ. ಈ ವೇದಿಕೆ ಇಂತಹ ಇನ್ನೆಷ್ಟು ವೇದಿಕೆಗಳು ಸಿಗಲಿ. ನಮ್ಮ ಶೇಡಿ ಮನೆ ಹೆಸರನ್ನ ರಾಷ್ಟ್ರ ಮಟ್ಟದಲ್ಲಿ ಬೆಳಗಿಸುವ ಶಕ್ತಿಗಳು ಇವರೆಲ್ಲರೂ ಕೂಡ ಆಗ್ಲಿ. ಎಲ್ಲರೂ ವಿನ್ನರ್ಸೇ, ಯಾರು ಸೋತ್ರು ಯಾರು ಗೆದ್ರು ಅಂತಲ್ಲ. ಇದ್ದಿದ್ರಲ್ಲಿ ಚೆನ್ನಾಗಿ ಹೇಳಿದವರು ಎಲ್ರಿಗೂ ಕೂಡ ಪ್ರೈಸ್ ಅನ್ನ ಕೊಡ್ತಾ ಇದ್ದಾರೆ ನಮ್ಮ ನೆರಳು ಚಾರಿಟೇಬಲ್ ಟ್ರಸ್ಟ್ ನ ಅಧ್ಯಕ್ಷರಾದ ರಾಧಾಕೃಷ್ಣ ಕ್ರಮಧಾರಿ ಅವರು. ಕಾರ್ಯಕ್ರಮದ ಮುಂದಿನ ಹಾಡು.